ಫ್ರೆಂಡ್ಸ್, ತುಂಬಾ ಜನ ಎಂಜಾಯ್ ಮಾಡಿರ್ಬೋದು. ಈಗ ಎರಡನೇ ಸ್ಥಾನವನ್ನ ಪಡ್ಕೊಂಡಿದ್ದಾರೆ ಪ್ರತಾಪ್ ಅವರು. ಹೌದು, ಪ್ರತಾಪ್ ಅವರಿಗೆ ಎರಡನೇ ಸ್ಥಾನ ಸಿಕ್ಕಿದೆ. ಮೊದಲನೇ ಸ್ಥಾನ ಅಂದ್ಕೊಂಡಿದ್ರೆ ಎರಡನೇ ಸ್ಥಾನ ಪಡ್ಕೊಂಡಿದ್ದಾರೆ ಪ್ರತಾಪ್. ಕಾರ್ತಿಕ್ ಅವರಿಗೆ ಮೊದಲನೇ ಸ್ಥಾನ ಸಿಕ್ಕಿದೆ. ನಿಜಕ್ಕೂ ಕೂಡ ಬಹಳಷ್ಟು ಜನ ಖುಷಿ ಪಟ್ಟಿರೋದು ಗ್ಯಾರಂಟಿ. ನೀವೇನಂತೀರ? ನಿಮಗೂ ಕೂಡ ಖುಷಿ ಆಯ್ತಾ? ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ದಾರೆ. ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನ ಪ್ರತಾಪ್ ಅವರು ನೀಡಿ ಇಲ್ಲಿ ತನಕ ಬಂದರು. ವಿನಯ್ ಅವರು ಕೂಡ ಒಂದು ನಾಲ್ಕನೇ ಪ್ಲೇಸ್, ಸಂಗೀತ ಅವರಿಗೆ ಮೂರನೇ ಪ್ಲೇಸ್ ಸಿಕ್ಕಿದೆ, ವರ್ತೂರ್ ಅವರಿಗೆ ಐದನೇ ಪ್ಲೇಸ್, ತುಕಾಲಿ ಅವರಿಗೆ ಆರನೇ ಪ್ಲೇಸ್. ನಿಮಗೆ ಖುಷಿ ಆಯ್ತಾ ಒಂದು ಪ್ಲೇಸ್ಗಳು ಸಿಕ್ಕಿರೋದಕ್ಕೆ? ಸುದೀಪ್ ಸರ್ ಕೂಡ ಬಹಳಷ್ಟು ರೀತಿಯಲ್ಲಿ ಪ್ರೋತ್ಸಾಹ, ಎನ್ಕರೇಜ್ಮೆಂಟ್ ಎಲ್ಲವನ್ನೂ ಕೂಡ ಮಾಡ್ತಾರೆ. ಅವ್ರಿಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಖುಷಿ ಕೂಡ ಆಗಿದೆ. ಸುದೀಪ್ ಸರ್ ಇದ್ದವರು ಕೈಯನ್ನು ಕೂಡ ಎತ್ತಾರೆ. ಕಾರ್ತಿಕ್ ಅವರು ಕೂಡ ಬಹಳಷ್ಟು ಖುಷಿಯಿಂದ ಪ್ರತಾಪ್ ಅವರನ್ನು ಕೂಡ ಹಗ್ ಮಾಡ್ಕೋತಾರೆ. ಪ್ರತಾಪ್ ಅವ್ರಿಗೂ ಕೂಡ ಖುಷಿ ಇದೆ ಕಾರ್ತಿಕ್ ಅಣ್ಣ ಗೆದ್ದಿರೋದಕ್ಕೆ. ಕಾರ್ತಿಕ್ ಅಣ್ಣ ಅಂತ ಬಹಳಷ್ಟು ಪ್ರೀತಿಯಿಂದ ಪ್ರತಾಪ್ ಯಾವಾಗಲೂ ಕೂಡ ಮಾತನಾಡಿಸ್ತಾರೆ. ಪ್ರತಾಪ್ ಇಲ್ಲಿ ತನಕ ಒಬ್ಬರ ಮೇಲೂ ಕೂಡ ಅವರು ಕೂಗಾಡುವುದಾಗಿರ್ಬೋದು, ಮನಸ್ತಾಪ ಮಾಡ್ಕೊಂಡಿರೋದು, ಆಮೇಲೆ ಬೈದಿರುವುದು, ಬೇಸರ ಮಾಡ್ಕೊಂಡಿರೋದು ಏನೂ ಕೂಡ ಮಾಡಿಲ್ಲ. ಎಲ್ಲರೊಟ್ಟಿಗೂ ಕೂಡ ತುಂಬಾನೇ ಚೆನ್ನಾಗಿ ಸಮನಾಗಿ ಇದ್ರು ಪ್ರತಾಪ್. ಪ್ರತಾಪ್ ನಿಜಕ್ಕೂ ಅದ್ಭುತವಾಗಿಯೂ ಕೂಡ ಎಲ್ಲರೊಟ್ಟಿಗೆ ಬೆರೆತಿದ್ದಾರೆ. ಎಲ್ಲರಿಗೂ ಕೂಡ ಇಷ್ಟವಾಗಿದೆ. ಪರ್ಸನಲ್ ಆಗಿ ಸುದೀಪ್ ಸರ್ ಕೂಡ ಮೆಚ್ಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ಕೂಡ ಚೆನ್ನಾಗಿ ಒಳ್ಳೇದೇ ಆಯಿತು. ನಿಮ್ಗೆ ಅನ್ನಿಸ್ತು ಕಾರ್ತಿಕ್ ಚೆನ್ನಾಗಿ ಅದ್ಭುತವಾದಂತಹ ಪ್ಲೇಯರ್ ಅಲ್ವಾ? ಎಷ್ಟು ಟಫ್ ಆಗಿ ಮನೇಲಿ ಚೆನ್ನಾಗಿ ಆಡಿದ್ದಾರೆ. ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಕಾರ್ತಿಕ್ ಅವರ ಪರ್ಫಾರ್ಮೆನ್ಸ್.